ನೋಡಿ, ನಾನು ಇವತ್ತು ಮಂಡ್ಯ navodaya ಸ್ಕೂಲಲ್ಲಿದ್ದೀನಿ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಶಿವರ್ಗುಡ್ಡದಲ್ಲಿರೋ navodaya ಸ್ಕೂಲಲ್ಲಿದ್ದೀನಿ. ಒಂದು ಸ್ಕೂಲು ಅಂದರೆ ಯಾವ ರೀತಿ ಇರಬೇಕು ಅಂದ್ಬಿಟ್ಟು ಇದನ್ನು ಎಕ್ಸಾಂಪಲ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದ್ರೊಳಗಡೆ ಯಾವ ರೀತಿ ಫೆಸಿಲಿಟೀಸ್ ಇದೆ, navodaya ದಿನಚರಿ ಹೇಗಿದೆ, ಹಾಸ್ಟ್ಲ್ ಹೇಗಿದೆ, ಆಯಿತಾ, ಟೀಚಿಂಗ್ ಮೆಥಡ್ ಹೇಗಿದೆ, ಟೀಚಿಂಗ್ ಕ್ಲಾಸ್ ರೂಮ್ ಹೇಗಿದೆ, ಮತ್ತು ಸ್ಪೋರ್ಟ್ಸ್ ಫೆಸಿಲಿಟಿ ಹೇಗಿದೆ, ಅದನ್ನು ಕಂಪ್ಲೀಟಾಗಿ ಈ ವಿಡಿಯೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ರೀತಿ ಕ್ಯಾಂಪಸ್ ಟೂರ್ ಅಂತ ಅನ್ಕೋಬೋದು. ಕ್ಯಾಂಪಸ್ ಟೂರು ಯಾವ ರೀತಿ ಫಾರೆಸ್ಟ್ ಇದೆ, ಎಷ್ಟು ಎಕರೆ ಇದೆ, ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಇದೊಂದು ರೀತಿ ಮಂಡ್ಯ ಜಿಲ್ಲೆಯಲ್ಲಿರೋ ಪ್ರತಿಯೊಂದು ಸ್ಕೂಲ್ಗೂ ಇದೊಂದು ಮಾಡೆಲ್ ಸ್ಕೂಲ್ ಅಂತ ಎಕ್ಸ್ ಹೇಳ್ಬೋದು. ಅದನ್ನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಳಗಡೆ ಬನ್ನಿ, ಬನ್ನಿ ಒಳಗಡೆ.
ಮೇಯ್ನ್ ಎಂಟ್ರೆನ್ಸ್ ನೋಡಿ, ಕೋಟೆ ಬಾಗಿಲಿದ್ದಂಗೆ ಐತೆ, ಆಯಿತಾ. ಇತ್ತೀಚೆಗೆ ಹೊಸ ಗೌರ್ಮೆಂಟ್ ಬಂದ ಮೇಲೆ ಇದು ಪಿ ಎಂ ಶ್ರೀ ಅಂತ ಜೊತೆ ಆ್ಯಡ್ ಮಾಡಿದ್ದಾರೆ. ಮೊದಲೆಲ್ಲ ಜವಾಹರ್ navodaya Vidyalaya ಅಂತ ಇತ್ತು, ಆಯಿತಾ. ಇದು ಸೆಕ್ಯೂರಿಟಿ ಗೇಟು. ಯಾರೇ ಬಂದರೂ ಇಲ್ಲಿ ಸೈನ್ ಮಾಡಿಬಿಟ್ಟು ಫೋನ್ ನಂಬರ್ ಬರೆದು ಹೋಗಬೇಕು. ಅದಾದಮೇಲೆ ಇಲ್ಲಿ ಮಹರ್ಷಿ ವಾಲ್ಮೀಕಿ ಪ್ರತಿಮೆ ಇದೆ. ಗ್ರಾನೈಟಲ್ಲಿ ಇದು ರಿನೋವೇಷನ್ ಬಗ್ಗೆ ಅಪ್ಡೇಟ್ ಮಾಡಿದ್ದಾರೆ. P M Shri Navodaya school ಬಗ್ಗೆ ಇನಾಗ್ರೇಷನ್ ಅದ್ರ ಬಗ್ಗೆ ಒಂದು ಗ್ರಾನೈಟಲ್ಲಿ ಬರ್ಸಿದ್ದಾರೆ, ಆಯಿತಾ. ಎಡಗಡೆ ಎಲ್ಲ ಸಾಲು ಮರ ಇದೆ, ಸಾಲು ಮರ ಇದೆ. ಬಲಗಡೆ ಫುಟ್ಬಾಲ್ ಗ್ರೌಂಡ್ ಇದೆ, ಆಯಿತಾ. ಸುಮಾರು ಒಂದು ಎಕರೆ ಮೇಲ್ಗಡೆ ಇದೆ ಫುಟ್ಬಾಲ್ ಗ್ರೌಂಡ್. ಒಂದೊಂದು ಗ್ರೌಂಡ್ ಒಂದೊಂದು ಎಕರೆ ಮೇಲ್ಗಡೆ ಇದೆ ಇಲ್ಲಿ, ಆಯಿತಾ. ಅದಾದಮೇಲೆ ಇಲ್ಲೊಂದು ಪ್ರತಿಮೆ ಇದೆ. ತುಂಬ ಫಾಸ್ಟಾಗಿ ಹೋಗ್ತಾ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಎಲ್ಲ ಹೂವಿನ ಗಿಡ ಇದೆ, ಹೂವಿನ ಗಿಡ, ಪ್ರತಿಮೆ, ಸಾಲು ಮರ, ಸಾಲು ಮರ. ಇಲ್ಲಿ ಅಬ್ದುಲ್ ಕಲಾಂ ಅವ್ರ ಪ್ರತಿಮೆ ಇದೆ. ಇದು ಅಬ್ದುಲ್ ಕಲಾಂ ಅವ್ರ ಪ್ರತಿಮೆ, ಮಾಜಿ ರಾಷ್ಟ್ರಪತಿ. ಹಿಂದೆ ನೋಡಿ ಆಲದ ಮರ ಇದೆ. ಆಲದ ಮರ ಅಂದ ತಕ್ಷಣ ನಾವೆಲ್ಲ ಉಯ್ಯಾಲೆ ಆಡ್ತಾ ಇದ್ದು, ಆಯಿತಾ. ಇಲ್ಲೂ ಅಷ್ಟೇ ಅದ್ದಲ್ಲಿ ಮಕ್ಕಳು ಫ್ರೀ ಬಿಟ್ಟಾಗೆಲ್ಲ ಉಯ್ಯಾಲೆ, ಮರಕೋತಿ ಎಲ್ಲ ಆಡ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಚಂದ್ರಶೇಖರ್ ಆಜಾದ್ ಅವರ ಪ್ರತಿಮೆ, ಚಂದ್ರಶೇಖರ್ ಆಜಾದ್ ಅವರ ಪ್ರತಿಮೆ. ಉಯ್ಯಾಲೆ ನೋಡಿ, ಉಯ್ಯಾಲೆ ಹಿಂದೆ ಎಷ್ಟು ಚೆನ್ನಾಗಿದೆ ಆಟ ಆಡ್ಕೊಂಡು. ಅಲ್ಲಿ ಮರ ನೋಡಿ, ಮರಕೋತಿ ಎಲ್ಲ ಆಡ್ಬೋದು. ಚಿಕ್ಕ ಎಲ್ಲ ಮರ ಲೋ ಲೆವೆಲಲ್ಲಿದೆ. ಅದ್ರ ಹಿಂದೆ ಖೋ ಖೋ ಗ್ರೌಂಡ್ ಇದೆ, ಖೋ ಖೋ, ಬ್ಯಾಡ್ಮಿಂಟನು. ಮತ್ತು ರಾಹುಲ್ ಗಾಂಧಿ ಪ್ರತಿಮೆ ಇದೆ ನೋಡಿ, ರಾಹುಲ್ ಗಾಂಧಿ ಪ್ರತಿಮೆ. ರಾಹುಲ್ ಗಾಂಧಿ ಪ್ರತಿಮೆ ಆ್ಯಕ್ಚುಲಿ ಇಡಲೇಬೇಕು ಪ್ರತಿಯೊಂದು navodaya ಸ್ಕೂಲಲ್ಲಿ. ಯಾಕಂದರೆ ಇವರೇ ಅದನ್ನು ಫಸ್ಟು ಸ್ಕೂಲ್ ಓಪನ್ ಮಾಡಿದ್ದು. ಪೂರ್ತಿ ದೇಶದಲ್ಲಿ ಎರಡು ಕಡೆ navodaya school ಓಪನ್ ಮಾಡಿದ್ದಾರೆ. ಅಂದರೆ ಗ್ರಾಮೀಣ ಭಾಗದ ಮಕ್ಕಳ ಮಕ್ಕಳಿಗೆ, ಹಿಂದುಳಿದ ವರ್ಗದವರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಸ್ಕೂಲ್ ಓಪನ್ ಮಾಡಿದ್ದು ಇವರೇ. ಅದಕ್ಕೋಸ್ಕರ ಅವ್ರಿಗೆ ಕೈ ಮುಗಿದು ಪ್ರತಿದಿನ ಕೈ ಮುಗಿಬೇಕು. navodaya school ವಿದ್ಯಾರ್ಥಿಗಳು ಅವರಿಗೆಲ್ಲ ಪ್ರತಿದಿನ ಕೈ ಮುಗಿಬೇಕು. ಆಲದ ಮರ ನೋಡಿ, ಆಲದ ಮರ, ಇಲ್ಲಿ ಆಲದ ಮರ ಇದೆ. ಅದಾದಮೇಲೆ ಕುವೆಂಪುರವರ ಪ್ರತಿಮೆ ಇದೆ. ಕುವೆಂಪು ಅಂದರೆ ಸ್ವತಂತ್ರ ಹೋರಾಟಗಾರರು, ಸಾಹಿತಿಗಳ ಪ್ರತಿಮೆ ಇಟ್ಟಿದ್ದಾರೆ ಕರ್ನಾಟಕ ಮತ್ತು ದೇಶದೆಲ್ಲ. ಇಲ್ಲಿ ಸುತ್ತ ಇದು ಯಾರ ಪ್ರತಿಮೆ? ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಪ್ರತಿಮೆ. ಹಿಂದೆ ನೋಡಿ ಕಾಡು ಎಷ್ಟು ಚೆನ್ನಾಗಿದೆ. ಮಳೆಗಾಲದಲ್ಲಿ ಬಂದರೆ ನಿಮಗೆ ಊಟಿ, ಕೊಡೈಕೆನಾಲು ಸ್ವರ್ಗ ಸ್ವರ್ಗ ಥರ ಇರುತ್ತೆ, ಸ್ವರ್ಗದ ಥರ ಇದೆ. ಇದ್ರ ಬಲಗಡೆ ಗ್ರೌಂಡ್ ಇದೆ. ಇದೊಂಥರ ಆಲ್ಮೋಸ್ಟ್ ಎಲ್ಲ ಕಾಡಿದ್ದಂಗೆ, ಎಲ್ಲಿ ಬಿಲ್ಡಿಂಗ್ ಬಿಟ್ಟು ಇದ್ದದ್ದೆಲ್ಲ ಕಾಡಿದೆ. ಮಕ್ಕಳು ಗಿಡ ನೆಡೋದು, ನೀರು ಹಾಕೋದು, ತೋಟಗಾರಿಕೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ ಮಕ್ಕಳು. ಇಂಟ್ರೆಸ್ಟ್ ಇರೋ ಮಕ್ಕಳು ಎಲ್ಲ ಗ್ರಾಮೀಣ ಭಾಗದಲ್ಲಿ ಹೋಗಿರ್ತಾರಲ್ಲ ಆ ಮಕ್ಕಳೆಲ್ಲ. ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದ್ದೀನಿ ನೋಡಿ. ಮರ ಇಲ್ಲೂ ಆಲದ ಮರ ಇದೆ, ಪ್ರತಿಯೊಂದು ಕಡೆನೂ ಇದೆ, ಪ್ರತಿಯೊಂದು ಕಡೆನೂ ಇದೆ. ಮಹಾತ್ಮ ಗಾಂಧೀಜಿಯವ್ರ ಪ್ರತಿಮೆ ಇದೆ. ಅದು ಎಲ್ಲಿ ದೂರದಿಂದ ಬೇಕಾದ್ರೂ ಕಂಡುಹಿಡಿಬೋದು ಮಹಾತ್ಮ ಗಾಂಧೀಜಿಯವರು. ಇನ್ನೇನೋ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ, ಸ್ಕೂಲ್ ಎಂಟ್ರೆನ್ಸು, ಸ್ಕೂಲ್ ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ದೀವಿ ಆಯಿತಾ. ಇದೇನೇ ಸ್ಕೂಲ್ ಎಂಟ್ರೆನ್ಸ್. ಮೇನ್ ಡೈರೆಕ್ಟಾಗಿ ಇಲ್ಲಿ ತನಕ ಕಾರಲ್ಲಿ ಬಂದು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾಗತ್ತೆ ಆಯಿತಾ. ಇಲ್ಲಿ ಒಳಗಡೆ ಹೋದರೆ navodaya school ಸಿಗುತ್ತೆ, ಮೇಯ್ನ್ ಬಿಲ್ಡಿಂಗ್, ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಹೋಗುತ್ತೆ. ಹಿಂಗೆ ಇದ್ರೊಳಗಡೆ ಮುಂದೆ ನಡ್ಕೊಂಡು ಹೋದರೆ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಸಿಗುತ್ತೆ. ನೋಡಿ, ಯಾವುದೋ ಒಂದು ತೋಟದ ಮನೆ ಅಂತಾರಲ್ಲ ಆ ಥರ ಇದೆ ಮೇಯ್ನ್ ಅಡ್ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ navodaya ಸ್ಕೂಲ್ದು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ಕ್ಲಾಸೆಲ್ಲ ನಡೆಯೋದು, ಮೇಲ್ಗಡೆ ಮತ್ತು ಕೆಳಗಡೆ ಫಸ್ಟ್ ಫ್ಲೋರು ಗ್ರೌಂಡ್ ಫ್ಲೋರೆಲ್ಲ ಕ್ಲಾಸ್ ನಡೆಯುತ್ತೆ. ಇದು ಕಾವೇರಿ ಪ್ರತಿಮೆ, ಕಾವೇರಿ ತಾಯಿ ಪ್ರತಿಮೆ ಇದೆ ಆಯಿತಾ. ಅದ್ರ ಹಿಂದೆ ಸ್ಕೂಲ್ ಇದೆ ನೋಡಿ. ಒಂದು ಒನ್ ಏಯ್ಟಿ ಡಿಗ್ರಿಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು, ಎಷ್ಟು ಪ್ರಶಾಂತವಾಗಿದೆ ಅಂದ್ಬಿಟ್ಟು. ತೋಟದ ಮನೇಲಿ, ತೋಟದ ಮನೆ ಅಂತ ಹೇಳ್ತಾರಲ್ಲ ಆ ಥರ ಸ್ಕೂಲ್ ಇದೆ ಇದು, ತೋಟದ ಸ್ಕೂಲು ಅಂತ ಹೇಳ್ಬೋದು ಆಯಿತಾ. ಮರಗಿಡ ಸ್ವಲ್ಪ ಕಾಮಗಾರಿ, ರಿನೋವೇಷನ್ ವರ್ಕು ಮತ್ತು ಹೊಸ ಬಿಲ್ಡಿಂಗು, ರೋಬೋಟಿಕ್ಸ್ಗೆಲ್ಲ ಅದೆಲ್ಲ ಮಾಡ್ತಾಯಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲೆಲ್ಲ ಮರಳೆಲ್ಲ ಗುಡ್ಡೆ ಹಾಕಿರೋದು. ಸುತ್ತ ನೋಡಿ ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್. ಬಿಲ್ಡಿಂಗ್ ಬಿಟ್ಟರೆ ಮರ, ಖಾಲಿ ಗ್ರೌಂಡೇ ಇಲ್ಲ. ಖಾಲಿ ಗ್ರೌಂಡ್ ಇಲ್ಲೇ ಆಟ ಆಡೋಕೆ ಹೋದಾಗ ಮಾತ್ರ ಇರಬೇಕು.
ನೋಡಿ navodaya ಸ್ಕೂಲ್ದು ಅಟ್ಮಾಸ್ಫಿಯರ್ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. navodaya ಸ್ಕೂಲ್ದು ವಾತಾವರಣ ಹೇಗಿದೆ, ಏನಕ್ಕೆ ಇದು one of the best school in Mandya ಅಂತ ನಿಮಗೆ ಗೊತ್ತಾಗುತ್ತೆ, ವಾತಾವರಣ ನೋಡಿದ್ರೆ ಗೊತ್ತಾಗುತ್ತೆ. ಜೀವನದಲ್ಲಿ ಒಂದು ಐದು ಪ್ಲಸ್ ಎರಡು ಎರಡು ವರ್ಷ ಇಲ್ಲಿ ಕಳಿಬೇಕು ಮಕ್ಕಳು. ಪ್ರತಿಯೊಂದು ಮಕ್ಳಿಗೂ ಈ ರೀತಿ ಎಜುಕೇಷನ್ ಸಿಗಬೇಕು, ಈ ರೀತಿ ಕಲಿಯೋ ವಾತಾವರಣ ಸಿಗಬೇಕು ಪ್ರತಿಯೊಂದು ಮಕ್ಳಿಗೂ.
ಇದೇನಿದು ಗ್ರೌಂಡು?
ಇದು ಬ್ಯಾಡ್ಮಿಂಟನ್ ಗ್ರೌಂಡ್.
ಬ್ಯಾಡ್ಮಿಂಟನ್ನು ಮತ್ತು ಬಯಲು ರಂಗಮಂದಿರ ಇದ್ದಂಗೆ. ಏನೋ ಫಂಕ್ಷನ್ ಇದ್ರೆ ಇಲ್ಲಿ ಮಾಡ್ತಾರಾ?
ಹ್ಮ್ ಹ್ಮ್
ಬ್ಯಾಡ್ಮಿಂಟನ್ನು ಅಥವಾ ಬಯಲು ರಂಗಮಂದಿರ ಇದ್ದಂಗೆ ಇದು. ಏನೋ ಫಂಕ್ಷನ್ ಇದ್ದರೆ ಇಲ್ಲಿ ಮಾಡ್ತಾರೆ ಇಲ್ಲಿ. ಇದೆಲ್ಲ ಪಾರ್ಕ್ ಕಾಡ್ ಥರ ಇದೆ. ನೀವು ಯಾವುದು ಕಬ್ಬನ್ ಪಾರ್ಕು, ಲಾಲ್ ಬಾಗು ಯಾವುದು ಹೋಗೋಷ್ಟೇ ಇಲ್ಲ. ಯಾರಿದು?
Ramanujan.
Ramanujamma ಇಲ್ಲ C V Raman? Ramanujam, C V Ramana ಎಲ್ಲ ನೇಮೇ ಹಾಕಿಲ್ಲ.
C V Raman C V Raman. ಹ್ಮ್
ಗ್ರೌಂಡ್ ಇದೆ. ಅದೇನಾದ್ರು ವಾಲಿಬಾಲ್ ಗ್ರೌಂಡ್ ಅದು.
ಹ್ಮ್
ಇದೆಲ್ಲ ವಾಲಿಬಾಲ್ ಗ್ರೌಂಡು ಈ ಕಡೆ ಬರ್ತಾ ಇದೆ ನೋಡಿ. ಇದು ವಾಲಿಬಾಲ್ ಗ್ರೌಂಡ್ ಇದೆ. ಜಸ್ಟ್ ವಾಕ್ ಮಾಡೋಕ್ಕಾದ್ರೆ ಇಲ್ಲಿ ಬರಬೇಕು ನೋಡಿ. ಆಲದ ಮರ, ಶಿವಾರ್ ಗುಡ್ಡ ಹೆಸರಿಗೆ ತಕ್ಕಂತೆ ಶಿವಾರ ಅನ್ನೋ ಗ್ರಾಮದಲ್ಲಿ ಪಕ್ಕ ಯಾವುದೋ ಒಂದು ಗುಡ್ಡ ಇದೆಯಂತೆ, ತೋರಿಸ್ತೀನಿ ರೀ. ಆ ಗುಡ್ಡದಲ್ಲಿ ಇದಿರೋದು. ತುಂಬ ಶಾಂತ ಶಾಂತಯುತವಾಗಿದೆ, ತುಂಬ ಶಾಂತಯುತವಾಗಿದೆ ಗ್ರೌಂಡು ನೋಡಿ. ಇಲ್ಲಿ ಆ ಕಡೆ ಎಲ್ಲ ಫುಲ್ ಪೂರ್ತಿ ಓಪನ್ ಸ್ಪೇಸ್ ಇದೆ. ಈ ರೀತಿ ಇದೆ. ಇದೇನಿದು?
M P hall.
M P hall ಅಂದರೆ
M P hall ಇಲ್ಲಿ ಅಸೆಂಬ್ಲೀಸ್ ಮಾಡಿಸ್ತಾರೆ.
ಇಲ್ಲಿ ಅಸೆಂಬ್ಲಿ, ಬೆಳಿಗ್ಗೆ ಎದ್ದ ತಕ್ಷಣ ಅಸೆಂಬ್ಲಿ ಅಂತ ಹೇಳ್ತಾರಲ್ಲ, ಏನೋ ಪ್ರೇಯರ್ ಹೇಳೋದು, ಯೋಗ ಪ್ರಾಣಾಯಾಮ ಎಲ್ಲ ಈ ಬಿಲ್ಡಿಂಗಲ್ಲಿ ಮಾಡಿಸ್ತಾರಂತೆ.
ಸಂಡೇ ಹೊತ್ತು ಟಿವಿ ಎಲ್ಲ ಇಲ್ಲಿ ನೋಡ್ಬೋದು.
ಓ, ಇಲ್ಲೇ ಅಂತೆ ಸಂಡೇ ಹೊತ್ತು ಟಿ ವಿ ನೋಡೋದು ಇಲ್ಲೇ ಅಂತೆ. ಏನಾರು ಸ್ಪೆಷಲ್ ಪ್ರೋಗ್ರಾಮ್ ಏನಾರ ಇದ್ದರೆ ಯೋಗ ಪ್ರಾಣಾಯಾಮ ಟಿ ವಿ ಎಲ್ಲ ಇಲ್ಲೇ ನೋಡೋದು. ಇದೆಲ್ಲ ಸ್ಪೋರ್ಟ್ಸ್ ರೂಮಾ?
ಹ್ಮ್ ಅದು ಸ್ಪೋರ್ಟ್ಸ್ ರೂಮ್.
ಓಕೆ, ಕ್ಲಾಸ್ ರೂಮಲ್ಲಿ ಯಾವ ಕಡೆ ಇದೆ?
ಅದೇ ಅಲ್ಲಿ.
ಓಕೆ ಬಾ, ಅಲ್ಲ ಕ್ಲಾಸ್ ರೂಮ್ ಹೋಗೋಣ. ಆ ಬಿಲ್ಡಿಂಗ ಕ್ಲಾಸ್ ರೂಮು
ಹ್ಮ್
ನೋಡಿ. ಮಾವಿನ ಮರ ನೋಡಿ, ಎಲ್ಲ ಹಣ್ಣೆಲ್ಲ ಕೈಗೆ ಸಿಗುತ್ತೆ ನಿಮಗೆ. ಮಾವಿನ ಮರ ನೋಡಿ, ನೋಡಿ ಮಾವಿನ ಮರ ಎಲ್ಲ ಕೈಯಲ್ಲೇ ಇದೆ. ಇಟ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಮಾವಿನ ಮರ.
ಮೆಣಸು ಮಾವು ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿದೆ.
ವಾಟರ್ ಆ್ಯಪಲ್ ಹಂಗಂದ್ರೆ
ಏ ಬನ್ನಿ ಮಾತಾಡ್ಬಿಡಿ.
ಪೇರಂತಾರೆ ಅದನ್ನ.
ನೋಡಿ ಇಲ್ಲಿ ಹಳಸು ಮರ ಇದೆ,
ಹ್ಮ್ ಚೆನ್ನಾಗೈತೆ. ಅಲ್ಲಿ ಹೋಗೋದ್ ಕಿತ್ಕೊ ಬಾ.
ನನ್ನ ಫೇವ್ರೇಟ್.
ಈ ಹಲಸಿನ ಸಲಾಡ್ಸ್ನೆಲ್ಲ ಮಾಡ್ಕೊಡ್ತಾರೆ.
ಇದರಲ್ಲಂತೆ ಸಲಾಡ್ಸ್ ಎಲ್ಲ ಮಾಡಿಸೋದು. ಸಾಯಂಕಾಲ ಹೊತ್ತು ಸ್ನ್ಯಾಕ್ಸು ಸಲಾಡ್ಸ್ ಎಲ್ಲ ಇಲ್ಲಿ ಹಳಸು ಮರದಲ್ಲೇ, ಈ ಹಳಸು ಹಣ್ಣಲ್ಲೇ ಮಾಡಿಸೋದು. ಯಾವುದೋ ಒಂದು ಆಲದ ಮರ ಇದೆ.
ಇದು ಹೊಸ A T L lab, robotics lab ಇದು.
ಇದಾ
ಹೊಸದನ್ನ ಕಟ್ಟಿಸ್ತಿದ್ದಾರೆ
ಹೊಸದಾಗಿ ರೋಬೋಟಿಕ್ ಲ್ಯಾಬ್ಸ್ ಏನೋ ಕಟ್ ಕಟ್ತಾ ಇದ್ದಾರೆ,
ಸ್ಟೂಡೆಂಟ್ಸ್,
ಲ್ಯಾಬ್ ಕಟ್ತಾ ಇದ್ದಾರೆ.
Eleven students.
ಇದೇನಾ ಕ್ಲಾಸ್ ರೂಮ್ಸು?
ಹ್ಮ್ ಎಲ್ಲ
ಓಕೆ, ಈ ಬಿಲ್ಡಿಂಗ್ಸಲ್ಲೇ ಕ್ಲಾಸ್ ರೂಮ್ಸ್ ಎಲ್ಲ ಇರೋದು. ಇನ್ನು ಆರನೇ ಕ್ಲಾಸಿಂದ ಇಲ್ಲ ಟ್ವೆಲ್ತ್ವರೆಗೂ ಇರುತ್ತಾ?
ಟ್ವೆಲ್ತ್ವರೆಗೂ ಇಲ್ಲೇ ಇರು.
ಪಿ ಯು ಸಿವರೆಗೂ ಈ ಬಿಲ್ಡಿಂಗೆಲ್ಲ ಇದೆ ನೋಡಿ ಕ್ಲಾಸ್ ರೂಮ್. ಮಕ್ಕಳೆಲ್ಲ ಈಗ ತಾನೇ ಹೋದ್ರು, ಎಲ್ಲ ಪಿ ಯು ಸಿ ಮಕ್ಕಳು ಅನ್ಸುತ್ತಲ್ಲ, ಪಿ ಯು ಸಿ ಮಕ್ಕಳು ಇದೇ ಬಿಲ್ಡಿಂಗಲ್ಲಿ ಪಾಠ ಮಾಡೋದು.
ಜೂನಿಯರ್ ಹ್ಮ್ ಜೂನಿಯರ್ಸ್ ಎಲ್ಲ ಮೇಲ್ಗಡೆ, ಜೂನಿಯರ್ಸ್ ಕೆಳಗಡೆ.
ಜೂನಿಯರ್ಸ್ ಎಲ್ಲ ಮೇಲ್ಗಡೆ ಅಂತೆ, ಜೂನಿಯರ್ಸ್ ಎಲ್ಲ ಕೆಳಗಡೆ ಅಂತೆ. ಓಕೆ, ಆ ಕಡೆ ಏನು ಹಾಸ್ಟೆಲ್ ಇದೆ.
ಹ್ಮ್ ಹ್ಮ್
ವಾತಾವರಣ ನೋಡಿ ಹೇಗಿದೆ ಅಂತ. ಕಬ್ಬನ್ ಪಾರ್ಕು ಲಾಲ್ಬಾಗ್ ಒಳಗಡೆ ಸ್ಕೂಲ್ ಕಟ್ಟಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿ ಇದೆ ನೋಡಿ ಗ್ರೌಂಡು. ಗೊತ್ತಿಲ್ಲ ಅದು ಎಷ್ಟು ಎಷ್ಟು ಎಕರೆ ಇದೆ ಅಂತ. ಎಷ್ಟು ಎಕರೆ ಇದೆ ಇದು?
ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್
ಇಪ್ಪತ್ತೇಳು ಇಪ್ಪತ್ತೆಂಟು ಎಕರೆ ಇದೆಯಂತೆ. ವಾವ್, ಕಬ್ಬನ್ ಪಾರ್ಕ್ ಒಳಗಡೆ ಅಥವಾ ಲಾಲ್ಬಾಗ್ ಒಳಗಡೆ ಸ್ಕೂಲ್ ಕಟ್ಟಿದ್ರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇದಿರುತ್ತೆ. ಇನ್ನು ಬೇಸಿಗೆಗಾಲ,
ಜನರೇಟರ್ ರೂಮ್.
ಬೇಸಿಗೆಗಾಲ ಬೇಸಿಗೆಗಾಲದಲ್ಲೇ ಈ ರೀತಿ ಇದೆ. ಮಳೆಗಾಲ ಚಳಿಗಾಲ ಬಂದರೆ ಆಲ್ಮೋಸ್ಟು ಊಟಿ, ಕೊಡೈಕೆನಾಲು, ಚಿಕ್ಕಮಗಳೂರು ಥರ ಇರುತ್ತೆ ಅಂತ ಅನ್ಕೋತೀನಿ. ಮೊರಾರ್ಜಿ ಸ್ಕೂಲು ಎಂಟುನೂರ ಇಪ್ಪತ್ತೊಂದು ಇದೆ ಪೂರ್ತಿ ರಾಜ್ಯದಲ್ಲಿ. ಮೊರಾರ್ಜಿ ಸ್ಕೂಲು ಎಂಟುನೂರ ಇಪ್ಪತ್ತ ಒಂದಿದೆ ಪೂರ್ತಿ ಜ ರಾಜ್ಯದಲ್ಲಿ. navodaya school ಮೂವತ್ತೊಂದೇ ಇರೋದು. ಪ್ರತಿಯೊಂದು ಡಿಸ್ಟಿಕಲ್ಲೂ ಒಂದೊಂದಿದೆ. ಇದೇನು ದೇವಸ್ಥಾನನಾ?
ಹ್ಮ್
ಓಕೆ, ಇಲ್ಲೊಂದು ದೇವಸ್ಥಾನ ಇದೆ. ಯಾವುದು ದೇವರು? ಗಣ Ganapati ದೇವರು ಇದೆ ಅದ್ರಲ್ಲಿ.
Ganapati
ಗಣಪತಿ ದೇವಸ್ಥಾನ ಇದೆ. ಇದೇನಿದು building?
quarters, teacher quarters,
ಇದೆಲ್ಲ ಟೀಚರ್ಸ್ ಕ್ವಾರ್ಟರ್ಸು. ಅದು ಹಾಸ್ಟೆಲ್ಸಾ?
girls hostel,
ಇದೆಲ್ಲ girls hostels.
junior girls hostel, ಅದು ಸೀನಿಯರ್ ಗರ್ಲ್ಸ್ ಹಾಸ್ಟೆಲ್.
ಇದೆಲ್ಲ ಗರ್ಲ್ಸ್ ಹಾಸ್ಟೆಲ್ ಹಾಸ್ಟೆಲ್ಸು, ಹೆಣ್ಮಕ್ಳದ್ದು ಹಾಸ್ಟೆಲ್ಲು.
ಇದು ಸಣ್ಣ ಕ್ಲಿನಿಕ್.
ಇನ್ನೊಂದು ಆಸ್ಪತ್ರೆ ಇದೆ, ಮಕ್ಳಿಗೆ ಏನಾರು ಹುಷಾರು ತಪ್ಪಿದ್ರೆ, ಜ್ವರ ಗಿರ ಬಂದರೆ ಇಲ್ಲೊಂದು ಕ್ಲಿನಿಕ್ ಇದೆ.
ಇಲ್ಲೊಂದು ಕ್ಲಿನಿಕ್ ಇದೆ ನೋಡಿ. ಇದೆಲ್ಲ ಹೆಂಗಿದೆ ಪಾರ್ಕಲ್ಲಿ. Angles, acute angle, right angle, obtuse, straight, reflex angle, ಹಾಂ, ಮ್ಯಾಥ್ಸು ಯಾವಾಗ ಆನ್ಸಿಯಂಟ್ ಆರ್ಕಿಟೆಕ್ಚರು ಈಜಿಪ್ಟಲ್ಲೆಲ್ಲ ಹೇಗಿತ್ತು ಆಯಿತಾ, ಬ್ಯೂಟಿಲಿ ಯಾವ ರೀತಿ ಅಪ್ಲೈ ಆಗುತ್ತೆ ಮ್ಯಾಥ್ಸು, ಜೀನ್ಸಲ್ಲಿ ಯಾವ ರೀತಿ ಅಪ್ಲೈ ಆಗುತ್ತೆ ಅಂದ್ಬಿಟ್ಟು. ಇಲ್ಲಿ ಡಿ ಎನ್ ಎ ಮಾಡೆಲು. ಓ ನೋಡಿ ಇಲ್ಲಿ ಮಕ್ಕಳು ಇಲ್ಲೇ ಹೋದ್ರು ಸುಮಾರು ಜನರಲ್ ನಾಲೆಡ್ಜ್ ಮೈಂಡಲ್ಲಿ ಹೊರ್ಟೋಗುತ್ತೆ. ಇದೇನಿದು ಬಿಲ್ಡಿಂಗು?
Senior girls.
Okay, ಇವೆಲ್ಲ ಗರ್ಲ್ಸ್ ಹಾಸ್ಟೆಲ್ಸು.
ಪಪಾಯ ಮರ.
ಅದೇನು ಡೈನಿಂಗ್ ಅಲ್ಲ
ಹ್ಮ್ ಗರ್ಲ್ಸ್.
ಗರ್ಲ್ಸ್ದದು?
ಹ್ಮ್
ಓ, ಗರ್ಲ್ಸ್ಗೆ ಸಪ್ರೇಟು, ಬಾಯ್ಸ್ಗೆ ಸಪ್ರೇಟಾ?
ಇಲ್ಲ, ಅಂದ್ರೆ ಒಂದ್ ಡೈನಿಂಗ್ ಹಾಲಲ್ಲೇ ಅರ್ಧ ಅರ್ಧ ಬೆಂಚ್ ಗರ್ಲ್ಸ್ಗೆ, ಅರ್ಧ ಬಾಯ್ಸ್.
ಓಕೆ,
ಮಧ್ಯ ಭಾಗದಲ್ಲಿ ಗೋಡೆನೂ ಹಾಕ್ಸಿಲ್ಲ, ಏನೂ ಹಾಕ್ಸಿಲ್ಲ. ಆದ್ರೆ ಇದೆ ಡೈನಿಂಗ್ ಹಾಲ್ ಟು, ಅದು ಡೈನಿಂಗ್ ಹಾಲ್ ಒನ್. ಸೀನಿಯರ್ಸ್ಗೆ ಜೂನಿಯರ್ಸ್ಗೆ.
ಇದೇ ಡೈನಿಂಗ್ ಹಾಲ್.
ಈ ಕಡೆ ಈ ಕಡೆ ಭಾಗದಲ್ಲಿ ಗರ್ಲ್ಸ್ ಕುತ್ಕೋಬೇಕು, ಆ ಕಡೆ ಬಾಯ್ಸ್.
ಡೈನಿಂಗ್ ಹಾಲ್ ಒಂದು, ಡೈನಿಂಗ್ ಹಾಲ್ ಟು.
ನಮ್ ಸರ್.
ಸರ್ ನಮಸ್ತೆ.
ಹ್ಮ್ ನಮ್ ಟ್ಯೂಷನ್ ಮಾಸ್ಟ್ರು. ಇದು ನೋಡ್ಬೇಕು ಅಂದ್ರು, ಅದಕ್ಕೆ ಕರ್ಕೊಂಬಂದೆ.
ಇದು ಡೈನಿಂಗ್ ಹಾಲ್ ಟು,
ನಮ್ school watch care taker.
ಇದು ಡೈನಿಂಗ್ ಹಾಲ್ ಟು. ಹಾಂ, ಜೂನಿಯರ್ ಸೀನಿಯರ್ ಅಂತ ಚಿಕ್ಕ ಮಕ್ಕಳಿಗೆಲ್ಲ ಇಲ್ಲಿ.
ಅದು ಸೀನಿಯರ್.
ಹಾಂ, ಬಾಯ್ಸ್ ಹಾಸ್ಟೆಲ್ ನೋಡಿ ಅಲ್ಲಿ ಫಾರೆಸ್ಟ್ ನೋಡಿ, ಫಾರೆಸ್ಟ್.
ಇಲ್ಲಿಂದನೇ ನಾವು ಪಿ ಟಿಗೆ ಹೋಗೋದು.
ಸುತ್ತಾಡಕಾರ ಬರ್ಬೋದು, ಸ್ಕೂಲ್ಗೆ ಬರಲಿಲ್ಲ ಅಂದರೂ ಸುತ್ತಾಡಕಾರ ಇಲ್ಲಿ ಬರಬೇಕು. ನಮ್ಮದೆಲ್ಲ ಲೈಫ್ ಎಲ್ಲ ಮಿಸ್ ಆಗೋಯ್ತು ಅಂತ ಅನ್ಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ನಮ್ಮ ಸ್ಟೂಡೆಂಟ್ ಲೈಫೇ ಹೊರಟಾಯ್ತು ಅಂತ ಅನ್ಸುತ್ತೆ.
ಈ ಬಟರ್ಫ್ಲೈ ನೋಡ್ಲೆ ಎಷ್ಟೈತೆ.
ಸ್ಟೂಡೆಂಟ್ ಲೈಫ್ ಎಲ್ಲ ಹಾಳು ಮಾಡ್ಕೊಬಿಟ್ಟು ಕಾಂಜಿ ಪಿಂಜಿ ಸ್ಕೂಲಲ್ಲಿ ಓದ್ಬಿಟ್ಟು ಅಂತ. ಅಟ್ಲೀಸ್ಟ್ ದೇಶದಲ್ಲಿ ಶಿಕ್ಷಣನಾದ್ರೆ ಪ್ರತಿಯೊಂದು ಮಕ್ಳಿಗೂ ಈ ರೀತಿ ಕೊಡಬೇಕು ಉಚಿತವಾಗಿ, ಎಲ್ ಕೆ ಜಿಯಿಂದ ಕಂಪ್ಲೀಟ್ ಯೂನಿವರ್ಸಿಟಿವರೆಗೂ. ಈ ಭಾಗ್ಯ ಗೀಗ್ಯ ಎಲ್ಲ ಕಿತ್ತಾಕ್ಬಿಟ್ಟು ಎಲ್ ಕೆ ಜಿಯಿಂದ ಯೂನಿವರ್ಸಿಟಿವರೆಗೂ ಈ ರೀತಿ ಫೆಸಿಲಿಟಿ ಕೊಡಬೇಕು. ಅಟ್ಲೀಸ್ಟ್ ಮುಂದೆ ಜೀವನದಲ್ಲಿ ಏನಾಗ್ತಾರೋ ಬಿಡ್ತಾರೋ, ಜೀವನನಾರ ಅನುಭವಿಸ್ತಾರೆ ಮಕ್ಕಳು.
ಇಲ್ಲಿ ಪ್ಲಾಂಟ್ಸ್ಗೋಸ್ಕರ ವಾಟರ್ ಪ್ಯೂರಿಫಿಕೇಶನ್ ಇದು ಐತೆ.
ಇದು ವಾಟರ್ ಪ್ಯೂರಿಫಿಕೇಶನ್ ಟ್ಯಾಂಕ್ ಎಲ್ಲ ಇದೆ ಇಲ್ಲಿ, ಆಯಿತಾ?
ಮೆಷಿನ್. ಇದು ಡೈನಿಂಗ್ ಹಾಲ್ ಬಾಯ್ಸ್.
ನೀರು ಕುಡಿಯೋದಲ್ಲಿ
ಈ ಕಡೆ ಬಾ, ಅಲ್ಲಿ ಅಲ್ಲಿ ನಲ್ಲಿಗಳು ಐತಲ್ಲ, ಇಲ್ಲಿ ತಟ್ಟೆ ಹತ್ರ ಅಲ್ಲಿ ಹೋಗು.
ಈ ಕಡೆಯಿಂದನೂ ನೋಡ್ಬೋದು ಡೈನಿಂಗ್ ಹಾಲು,
ಗೊತ್ತಿಲ್ಲ, ಸೀನಿಯರ್ಸು ಕೊಡ್ತಿರ್ಬೇಕೇನೋ. ಹೋಗ್ ಕುಡೀರಿ.
ಡೈನಿಂಗ್ ಹಾಲ್ ಟೂ,
ಅಲ್ಲಿ ಅಲ್ಲೇ ನಲ್ಲಿಗಳು ಇಲ್ಲಿ
ಸೀನಿಯರ್ಸ್ ಇನ್ನೂ ಹೋಗ್ತಾರಾ? ಸೀನಿಯರ್ಸ್ ಇನ್ನೂ ಇದೆಯಾ?
ಇತ್ತಗೆ ಅಲ್ಲಲ್ಲ. ಹ್ಞೂ, ಇವು.
ಇದು ಡೈನಿಂಗ್ ಹಾಲ್
ಸೀನಿಯರ್ಸ್ ಇನ್ನೂ ಇದೆ.
ಹ್ಮ್
ನೋಡಿ. ಇದೆಲ್ಲ ಕುಡಿಯೋ ನೀರು,
ಸೀನಿಯರ್ಸ್ ಇನ್ನೂ ಇದೆ.
ಹ್ಮ್ ಅವ್ರಿಗೆ ರಜೆ ಇಲ್ಲ.
ನಾವೆಲ್ಲ ನೀರು ಇಲ್ಲೇ ಕುಡಿಬೋದು. ಇದೆಲ್ಲ ಬಾಯ್ಸ್ದು ಡಾರ್ಮಿಟರಿ,
ಇದೆಲ್ಲ ಕ್ವಾರ್ಟರ್ಸ್ ಟೀಚರ್ಸ್.
ಟೀಚರ್ಸ್ ಕ್ವಾರ್ಟರ್ಸು ಮತ್ತು ಬಾಯ್ಸ್ದು ಡಾರ್ಮಿಟರಿ. ಟೀಚರ್ ಸ್ಟೂಡೆಂಟ್ಸ್ ಎಲ್ಲ ಒಂದೇ ಕಡೆ ಇರ್ತಾರೆ, ಒಂದೇ ಕ್ಯಾಂಪಸ್ಸಲ್ಲಿ ಇರ್ತಾರೆ. ಒಂಥರ ಪೇರೆಂಟ್ಸು ಮಕ್ಕಳು ಒಂದೇ ಮನೇಲಿ ಇದ್ದಂಗೆ ಇಲ್ಲಿ ಟೀಚರ್ಸು ಮತ್ತು ಸ್ಟೂಡೆಂಟು ಒಂದೇ ಕ್ಯಾಂಪಸ್ಸಲ್ಲಿ ಇರ್ತಾರೆ. ಇಲ್ಲಿ ಫ್ಯಾಮಿಲಿ ವಾತಾವರಣ ಇದೆ, ಅಟ್ಮಾಸ್ಫಿಯರ್ ಇದೆ. ನಾನೇನು ಹೇಳ್ತಾ ಇದ್ದೆ ಅಂದರೆ, ಕರ್ನಾಟಕದಲ್ಲಿ ಎಂಟುನೂರ ಇಪ್ಪತ್ತೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ರೆಸಿಡೆನ್ಷಿಯಲ್ ಸ್ಕೂಲ್ ಅಂದರೆ ಮೊರಾರ್ಜಿ ಸ್ಕೂಲು, ಕಿತ್ತೂರು ರಾಣಿ ಚೆನ್ನಮ್ಮ, ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲು, ಈ ಥರ ಎಲ್ಲ ಇದೆ ರೆಸಿಡೆನ್ಷಿಯಲ್ ಸ್ಕೂಲು. ಎಂಟುನೂರ ಇಪ್ಪತ್ತೊಂದು ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ನು ಏನಾರ navodaya school ಥರ ಅಪ್ಗ್ರೇಡ್ ಮಾಡಿದ್ರೆ ಲಕ್ಷಾಂತರ ಮಕ್ಕಳು ಭಾಳ ಉಜ್ವಲ ಆಗುತ್ತೆ. ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ ಏನಾರ ರಾಜ್ಯ ಸರ್ಕಾರ ಏನಾದರೂ ಅದನ್ನು navodaya school ಥರ ಏನಾರ ಅಪ್ಗ್ರೇಡ್ ಏನಾರ ಮಾಡಿದ್ರೆ ನಿಜವಾಗ್ಲೂ ಲಕ್ಷಾಂತರ ಮಕ್ಕಳು ಭವಿಷ್ಯ ಉದ್ಧಾರ ಹೋಗ್ತಾರೆ. ಈ ಈ ಗ್ಯಾರಂಟಿ ಗೀರಂಟಿ ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟು ಇದೊಂದು ಕೆಲಸ ಮಾಡಿದ್ರು ಸಾಕಾಗುತ್ತೆ, ಕರ್ನಾಟಕದ ಭವಿಷ್ಯನೇ ಬದಲಾಗೋಗುತ್ತೆ. ನೋಡಿ, ಶಿವಾರ್ ಗುಡ್ಡ ತೋರಿಸ್ತೀನಿ. ಶಿವಾರ ಅಂದರೆ ಊರ ಹೆಸರು, ಗುಡ್ಡ ಅಂದರೆ ಇಲ್ಲೊಂದು ಗುಡ್ಡ ಇದೆ, ಇದೇ ಗುಡ್ಡ. ಏನಕ್ಕೆ ಗುಡ್ಡ ಅಂತಾರೆ? ಇದು ಚಿಕ್ಕದು, ಅದಕ್ಕೆ ಗುಡ್ಡ ಅಂತಾರೆ. ಇಲ್ಲಿ ನೋಡಿ, ಶಿವಾರ್ ಗುಡ್ಡ,
ಯಾವ್ದು ಇಲ್ಲ ಇವರಲ್ಲಿ.
ಇದೇ ಶಿವಾರ್ ಗುಡ್ಡ,
ಯಾವ
ಅದಕ್ಕೆ ಇದನ್ನು ಶಿವಾರ್ ಗುಡ್ಡ ಅಂತ ಹೇಳ್ತಾರೆ.
ಏನ್ ಮಾಡವ್ರೆ? ಗೋಡೆ ಕಟ್ಟವ್ರೆ.
ಕಾಂಪೌಂಡ್ ಹಾಕೋರೆ, ಕಾಂಪೌಂಡ್
ಬಾಕ್ಲಿಲ್ಲ, ಬಾಕ್ಲಾಯ್ತಾ ಇಲ್ವಾ?
ನೋಡಿ, ಸಣ್ಣ ಗುಡ್ಡ,
ಬಾಕ್ಲಾಯ್ತಾ?
ಹೇಳ್ತೆ.
ಅದಕ್ಕೆ ಇದನ್ನು ಶಿವಾರ್ ಗುಡ್ಡ ಅಂತ ಕರೀತಾರೆ.
ಇಲ್ಲಿ ಬಸ್ ರೋಡ್ ಇದು. ಅಂದ್ರೆ ಇಲ್ಲಿಂದ ನಾವು ಪಿ ಟಿ ಹೋಯ್ತೀವಿ ಬೆಳಿಗ್ಗೆ, ಪಿ ಟಿ ಬೆಳಿಗ್ಗೆ.
ಅದು ಸುಭಾಷ್ ಮಾರ್ಗ ಅಂತ. ನೋಡಿ, ಪ್ಲೇಸ್ ಯಾವ ರೀತಿ ಇದೆ ಅಂದ್ಬಿಟ್ಟು.
ಸರಿ, ಹಿಂಗೆ ಹೋದ್ರೆ ಆ ರೋಡು, ಆ ಉದ್ದು ರೋಡ್ ಇತ್ತಿಲ್ಲ.
ಇದೇನು ಬಿಲ್ಡಿಂಗು?
ಇಲ್ಲಿ ಇಲ್ಲ ಐತೆ.
ಇದ್ಯಾವ ಬಿಲ್ಡಿಂಗು?
ಗರ್ಲ್ಸ್ ಗರ್ಲ್ಸ್
ಎಲ್ಲ ಮಾತಾಡ್ತೀನಿ, ಎಲ್ಲ ಕೇಳಿಸ್ತೈತೆ. ಇದು ಹೆಂಗಪ್ಪ ಇದೆ?
ನೋಡಿ ಮಕ್ಕಳು ಹಾಸ್ಟೆಲ್ ಯಾವ ಥರ ಪ್ಲೇಸಲ್ಲಿದೆ, ಎಷ್ಟು ಸುಂದರವಾದ ಪ್ಲೇಸಲ್ಲಿದೆ. ಎಲ್ಲ ಡಾರ್ಮಿಟರಿ ಹಾಸ್ಟೆಲ್ಸ್. ಇದೇ ಶಿವಾರ್ಗುಡ್ಡ, ಚಿಕ್ಕ ಗುಡ್ಡ.
ಹತ್ಬೋದು ಈಸಿಯಾಗಿ.
ಗ್ರೀನರಿ
ಅಂದ್ರೆ ಹಸಿರು ಏನೋ ಗ್ರೀನರಿ ಅಂತ ಗ್ರೀನರಿ. ಅದನ್ನ ಹತ್ಬೋದು ಇದ್ರ ಮೇಲೆ ನಾನು ಈಸಿಯಾಗಿ ಹತ್ತೀನಿ.
ನಾನು
ಮರ ಆಗಿಲ್ಲ, ಎಲೆ ಅಥವಾ ಕಾಗಿಲ್ಲ
ಹ್ಮ್
ಕಾಣ್ತಿಲ್ವಾ? ನಿಮಗ್ ಕಚ್ಚಲ್ಲ.
ಚಿರತೆ ಬಂದೈತೆ ಇಲ್ಲಿ. ಅದೇ ಅವಾಗ್ಲೂ
ಯಾರು?
ಇದು ಚೆರ್ರಿ ಗಿಡ ಇದು. ಸರಿ.
ಸರ್, ಚೆರ್ರಿ ಗಿಡ ಅಂತೆ.
ಯಾವುದು ಇದೇನೋ ಚೆರಿ ಗಿಡ?
ಚೆರ್ರಿ.
ಅದೇ ಕೆಂಪು ಹಣ್ಣು ಬಿಡುತ್ತಲ್ಲ.
ಹ್ಮ್ ಈ ಸೀಸನ್ ಅಲ್ಲಿ
ಎಲ್ಲಿ ಇಲ್ಲಿ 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 ಚೆರಿ ಗಿಡ,
ಜಾಸ್ತಿ ಬಿಡುತ್ತೆ ಅವಾಗ.
ಇಲ್ಲಿ ಚೆರಿ ಹಣ್ಣು ಇಟ್ಕೋ. ಇರಪ್ಪ ನಿಂತು ಒಂದು ನಿಮಿಷ. ಹಣ್ಣು ಫೋಕಸ್ ಆಗ್ಬೇಕಾದ್ರೆ ಹಿಂಗೆ ಮಾಡೋದು. ಹಿಡ್ಕೊ ನೋಡಲ್ಲಿ ಕೈ ಅಡ್ಡ ಬರುತ್ತೆ ನೋಡಿ. ಇದು ಚೆರಿ ಗಿಡ, ಚೆರಿ ಗಿಡ ಅಥವಾ ಚೆರಿ ಹಣ್ಣು ಅಂತ ಬಿಡ್ತಾರಲ್ಲ, ಎಲ್ಲಿದೆ ನೋಡಿ ಚೆರಿ ಹಣ್ಣು. ಹತ್ರ ಬಾ, ಚೆರಿ ಹಣ್ಣು. ಟ್ರೆಕ್ಕಿಂಗ್ ಬಂದಂಗೆ ಅನಿಸ್ತೈತೆ ನಮಗೆ. ಹ್ಞೂ ಸಖತ್ತಾಗಿದೆ. ಟ್ರೆಕ್ಕಿಂಗ್ ಬಂದಿರೋ ಅನುಭವ ಆಗ್ತಾ ಇದೆ.
ಇದು ಸೆವೆಂದು ನಾವು
ಬಾ ಇಲ್ಲಿ ಇಟ್ಕೊ ನೀಟಾಗಿ ಬಾ ಹತ್ರ, ಅದು ಇಟ್ಕೊ ಒಳಗಡೆ. ನೋಡಿ ಇದು ಚೆರಿ ಗಿಡ, ಚೆರಿ ಗಿಡ, ಇವೆಲ್ಲ ಚೆರಿ ಹಣ್ಣು, ಚೆರಿ ಹಣ್ಣು. ಇಲ್ಲಿ ನೋಡಿ, ಸೂಪರ್ ಆಗಿದೆ.
ಸ್ವಲ್ಪ ಹುಳಿ ಹುಳಿ ಸಿಹಿ. ಟ್ರೆಕ್ಕಿಂಗ್ ಬಂದಿರೋ ಅನುಭವ ಆಗ್ತಾ ಇದೆ ನಮಗೆ. ಕ್ಯಾಂಪಸ್ ಟೂರ್ ಹೋಗಿ ಟ್ರೆಕ್ಕಿಂಗ್ ಆಗಿದೆ. ಹ್ಞೂ ಅದು ಬರ ನೋಡಿ, ನಾನು ನಿಂತಿರೋದು ಫುಟ್ಬಾಲ್ ಗ್ರೌಂಡು ಆಯಿತಾ. ಇದು ಆ ಕಡೆ ತುದಿಯಿಂದ ಈ ಕಡೆ ತುದಿವರೆಗೂ ಇದೆ. ಆಲ್ಮೋಸ್ಟ್ ಒಂದು ಒಂದು ಮುಕ್ಕಾಲು ಎಕರೆ ಒಂದು ಎಕರೆ ಹತ್ತತ್ರ ಬರ್ತಾ ಇದೆ. ಮುಕ್ಕಾಲು ಎಕರೆ ಒಂದು ಎಕರೆ ಹತ್ತತ್ರ ಅಂದರೆ ಸಾಮಾನ್ಯವಾಗಿ ಮಂಡ್ಯ ಸಿಟಿಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಿದೆಯಲ್ಲ, ಅವರು ಅಷ್ಟೇ ಅರ್ಧ ಎಕರೆ ಮುಕ್ಕಾಲು ಎಕರೆಯಲ್ಲಿ ಪೂರ್ತಿ ಎಲ್ ಕೆ ಜಿಯಿಂದ ಎಸ್ ಎಲ್ ಸಿವರೆಗೂ ರನ್ ಮಾಡ್ತಾ ಇದ್ದಾರೆ. ಇಲ್ಲಿ ಶಿವಾರ್ಗುಡ್ಡದಲ್ಲಿ navodaya ಸ್ಕೂಲಲ್ಲಿ ಪೂರ್ತಿ ಒಂದು ಎಕರೆ ಅರೌಂಡ್ ಒಂದು ಎಕರೆ ಜಾಗನ ಬರೀ ಫುಟ್ಬಾಲ್ ಆಡೋಕ್ಕೆ ಅಂತ ಮೀಸಲಿಟ್ಟಿದ್ದಾರೆ. ಅದ್ಭುತ ನೋಡಿ, ಇದು ಸುತ್ತ ಎಷ್ಟು ಸ್ಪೇಸ್ ಇದೆ ಅಂದರೆ ಆ ಕಡೆನೂ ಸ್ಪೇಸ್ ಇದೆ, ಈ ಕಡೆನೂ ಸ್ಪೇಸ್ ಇದೆ. ನನಗೆ ಗೊತ್ತಿಲ್ಲ ಎಷ್ಟು ಎಕರೆಯಿಂದ, ನಮ್ಮ ಹುಡುಗ ಒಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಎಕರೆ ಜಾಗ ಇದೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಪೂರ್ತಿ ಯೂನಿವರ್ಸಿಟಿ ಕಟ್ಬೋದು ಮಂಡ್ಯದಲ್ಲಿ. ಈಗಿರೋ ಜಾಗದಲ್ಲಿ ಇದನ್ನು ಎಫೆಕ್ಟಿವ್ ಆಗಿ ಯುಟಿಲೈಸ್ ಮಾಡಿಕೊಂಡ್ರೆ ಇಲ್ಲೊಂದು ಯೂನಿವರ್ಸಿಟಿ ಕಟ್ಬೋದು. ಕೊನೆಯದಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಸ್ಟೇಟ್ ಗೌರ್ಮೆಂಟ್ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲಿ ಸುಮಾರು ಎಂಟುನೂರ ಇಪ್ಪತ್ತೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಎಂಟುನೂರ ಇಪ್ಪತ್ತೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಅಂದರೆ ಇದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಬರುತ್ತೆ, ಮೊರಾರ್ಜಿ ಸ್ಕೂಲ್ ಬರುತ್ತೆ, ಡಾಕ್ಟರ್ ಅಂಬೇಡ್ಕರ್ ಸ್ಕೂಲ್ ಬರುತ್ತೆ, ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲ್ ಬರುತ್ತೆ. ಈ ರೀತಿ ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ ಇದೆ. ಎಲ್ಲ ಈ ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ನ navodaya school ಥರ ಏನಾರ ಅಪ್ಗ್ರೇಡ್ ಮಾಡಿದ್ರೆ ಕರ್ನಾಟಕದಲ್ಲಿ ಲಕ್ಷಾಂತರ ಬಡ ಮಕ್ಕಳ ಭವಿಷ್ಯ ಉಜ್ವಲ ಆಗುತ್ತೆ. ಪೂರ್ತಿ ಎಂಟುನೂರ ಇಪ್ಪತ್ತೊಂದು ಸ್ಕೂಲ್ ಏನಾರ ಈ ರೀತಿ ಏನಾರ ಅಪ್ಗ್ರೇಡ್ ಏನಾರ ಮಾಡಿಬಿಟ್ಟು ಫೆಸಿಲಿಟಿ ಎಜುಕೇಷನ್ ಏನಾರ ಕ್ವಾಲಿಟಿ ಕೊಟ್ಟರೆ ಪೂರ್ತಿ ದೇಶ ಕರ್ನಾಟಕದ ಶಿಕ್ಷಣಕ್ಕಾಗಿ ಕರ್ನಾಟಕದತ್ತ ಮುಖ ಮಾಡಿ ನಿಂತಿರುತ್ತೆ. ಪೂರ್ತಿ ದೇಶ ಅಲ್ಲ, ಪೂರ್ತಿ ಪ್ರಪಂಚ ತಿರುಗಿ ನೋಡ್ತಾ ಇರುತ್ತೆ ಕರ್ನಾಟಕನ. ನೀವು ಗ್ಯಾರಂಟಿ ಪಾರಂಟಿ ಎಲ್ಲ ಬೇಕು ಅಂದರೆ ಸ್ಟಾಪ್ ಮಾಡಿಬಿಟ್ಟು ಜಸ್ಟ್ ಒಂದೇ ಒಂದು ಕೆಲಸ ಮಾಡಿ, ಎಂಟುನೂರ ಇಪ್ಪತ್ತೊಂದು ರೆಸಿಡೆನ್ಷಿಯಲ್ ಸ್ಕೂಲ್ನ navodaya school ಥರ ಅಪ್ಗ್ರೇಡ್ ಮಾಡಿ ಕ್ವಾಲಿಟಿ ಎಜುಕೇಷನ್ ಕೊಟ್ಟು ಫೆಸಿಲಿಟಿ ಕೊಡಿ. ಪೂರ್ತಿ ಪ್ರಪಂಚಕ್ಕೆ ಮಾದರಿ ಆಗ್ತೀವಿ ನಾವು, ಪೂರ್ತಿ ಪ್ರಪಂಚಕ್ಕೆ ಮಾದರಿ ಆಗ್ತಾ ಇದ್ದೀವಿ.